ಸ್ನೇಹಿತರೆ, ಕನ್ನಡ ಚಿತ್ರದಲ್ಲಿ ಒಂದಲ್ಲ ಒಂದು ನಟಿಯರು, ಒಬ್ಬಲ್ಲ ಒಬ್ಬ ನಟ ನಟಿಯರು ಒಂದಲ್ಲ ಒಂದು ರೀತಿಯಾಗಿ ಸುದ್ದಿಯಲ್ಲಿದ್ದೇ ಇರುತ್ತಾರೆ ಏನಾದರೂ ಒಂದು ಕಾರಣಕ್ಕಾಗಿ. ಇದೀಗ ಅದೇ ರೀತಿ ಕನ್ನಡದ ಖ್ಯಾತ ನಟಿ ರಕ್ಷಿತಾ ಪ್ರೇಮ್ ಅವರು ಸುದ್ದಿಯಲ್ಲಿದ್ದು ಏನಾಗಿದೆ ಅಂತ ಕೇಳಿದ್ರೆ ನೀವು ಕೂಡ ಒಂದು ಕ್ಷಣ ಶಾಕ್ ಆಗ್ತೀರಾ. ದಿಢೀರ್ ಇವರಿಗೆ ಸೆಟ್ನಲ್ಲಿ ಅವಮಾನಕರ ಮಾತು ಬಂದು ಅವನ ಅವಮಾನವಾಗಿದ್ದು ಶೂಟಿಂಗ್ ಸೆಟ್ನಿಂದ ಅರ್ಧಕ್ಕೆ ನಿಲ್ಲಿಸಿ ಹೊರ ನಡೆದಿದ್ದಾರೆ ರಕ್ಷಿತಾ ಪ್ರೇಮ್ ಅಂತ ಹೇಳಲಾಗ್ತಿದೆ. ನಿಜಕ್ಕೂ ಇವರ ತಂದೆ ಕೂಡ ಭೀಕರವಾಗಿ ಸಾವನ್ನಪ್ಪಿದ್ದಾರೆ. ಹಾಗಾದ್ರೆ ಏನಾಯ್ತು? ಎರಡೆರಡು ಅವಮಾನವಾಗಿದ್ದಾದರೂ ಏಕೆ ನಟಿಗೆ? ಏನಿದು ಸುದ್ದಿ? ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ನಟಿ ರಕ್ಷಿತಾ ಅವರ ಅಭಿನಯ ಇಷ್ಟವಾಗಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ರಕ್ಷಿತಾ ಪ್ರೇಮ್ ಶೂಟಿಂಗ್ ಸೆಟ್ನಲ್ಲಿ ತನಗಾದ ಕಹಿ ಅನುಭವದ ಬಗ್ಗೆ ಮಾತನಾಡಿದ್ದಾರೆ. ಕ್ರೇಜಿ ಕ್ವೀನ್ ರಕ್ಷಿತಾ ಇಂದು ನಟನೆಯಿಂದ ದೂರ ಉಳಿದಿರಬಹುದು, ಆದರೆ ಒಂದು ಕಾಲದಲ್ಲಿ ಅವರು ನಟಿಸಿದ ಚಿತ್ರಗಳೆಲ್ಲ ಸೂಪರ್ ಹಿಟ್. ಇದೇ ಕಾರಣಕ್ಕೆ ರಕ್ಷಿತಾ ಇನ್ನೂ ಅಪಾರ ಪ್ರಮಾಣದ ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ. ರಕ್ಷಿತಾ ಈಗ ಸಿನಿಮಾಗಳಲ್ಲಿ ನಟಿಸುತ್ತಿಲ್ಲವಾದರೂ ಖಾಸಗಿ ವಾಹಿನಿ ರಿಯಾಲಿಟಿ ಶೋನಲ್ಲಿ ತೀರ್ಪುಗಾರರಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇನ್ನು ರಕ್ಷಿತಾ ನೇರ ನುಡಿಯ ನಟಿ, ಇದ್ದುದನ್ನ ಇದ್ದ ಹಾಗೆ ನೇರ ನೇರ ಮಾತನಾಡುವ ಮಹಿಳೆ. ಅವರು ಇತ್ತೀಚೆಗೆ ಜೀವನದ ಮರೆಯಲಾಗದ ಘಟನೆಯನ್ನ ಹೊರಹಾಕಿದ್ದಾರೆ. ಸೆಟ್ನಲ್ಲಿ ಆಡಿರುವ ಮಾತುಗಳಿಂದ ಆದ ಅವಮಾನದ ಬಗ್ಗೆ ಹೇಳಿದ್ದಾರೆ. ಅಲ್ಲದೆ ಈ ಘಟನೆ ತನ್ನ ಜೀವನದಲ್ಲಿ ಎಂದಿಗೂ ಮರೆಯುವುದಕ್ಕೆ ಸಾಧ್ಯವಿಲ್ಲ ಎನ್ನುವುದನ್ನ ಕೂಡ ಕ್ರೇಜಿ ಕ್ವೀನ್ ಹೇಳಿದ್ದಾರೆ. ಇನ್ನು ರಕ್ಷಿತಾ ತನ್ನ ತಂದೆಯನ್ನ ಕಳೆದುಕೊಂಡ ಸಂದರ್ಭದ ಬಗ್ಗೆ ಮಾತನಾಡಿದ್ದಾರೆ. ನಾನು ಯಾವತ್ತೂ ಅಷ್ಟು ಹತ್ತಿರದಿಂದ ಒಬ್ಬರ ಸಾವನ್ನು ನೋಡಿಯೇ ಇಲ್ಲ. ಅದು ಅತ್ಯಂತ ದುಃಖದ ದಿನಗಳಾಗಿತ್ತು ಎನ್ನುತ್ತಾರೆ ರಕ್ಷಿತಾ ಪ್ರೇಮ್. ಆದರೆ ತಂದೆ ತೀರಿಕೊಂಡ ಮೂರನೇ ದಿನಕ್ಕೆ ಹಾಲು ತುಪ್ಪ ನೆರವೇರಿಸಿದ ಬಳಿಕ ಶೂಟಿಂಗ್ಗೆ ತೆರಳಿದ ವೇಳೆ ನಿರ್ದೇಶಕರೊಬ್ಬರು, ಏನು ತಂದೆ ತೀರಿಕೊಂಡರೆ ನಾವೇನು ಶೂಟಿಂಗ್ ನಿಲ್ಲಿಸಬೇಕಾ, ನಿರ್ಮಾಪಕರ ಹಣ ಹೋಗುತ್ತಾ ಇಲ್ವಾ ಎಂದು ಮಾತನಾಡಿದ್ದಾರೆ. ಈ ಮಾತುಗಳನ್ನ ಕೇಳಿ ಅಲ್ಲಿ ನಿಲ್ಲುವುದಕ್ಕೆ ರಕ್ಷಿತಾಗೆ ಸಾಧ್ಯವೇ ಆಗಲಿಲ್ಲ. ಅದುವರೆಗೆ ಏನೇ ಆದರೂ ಒಂದು ದಿನವೂ ಶೂಟಿಂಗ್ ಅನ್ನ ಅರ್ಧಕ್ಕೆ ಬಿಟ್ಟು ತೆರಳದ ರಕ್ಷಿತಾ ಆ ದಿನ ಮಾತ್ರ ಅರ್ಧಕ್ಕೆ ಸೆಟ್ನಿಂದ ಹೊರಟು ಬಿಡುತ್ತಾರೆ. ನಿರ್ಮಾಪಕರಿಗೆ ಫೋನ್ ಮಾಡಿ ನನಗೆ ಶೂಟಿಂಗ್ ಮಾಡಲು ಆಗುತ್ತಿಲ್ಲ, ನಾನು ಸೆಟ್ನಿಂದ ಹೊರಡುತ್ತೇನೆ ಎಂದು ಹೇಳಿ ಹೊರ ನಡೆದಿದ್ದಾರೆ. ಇನ್ನು ಈ ಎಲ್ಲ ವಿಚಾರದ ಬಗ್ಗೆ ಸಂದರ್ಶನವೊಂದರಲ್ಲಿ ಮಾತನಾಡಿದ ರಕ್ಷಿತಾ, ಜೀವನದ ಕೆಲವೊಂದು ಕ್ಷಣಗಳಲ್ಲಿ ಕಟು ನಿರ್ಧಾರಗಳನ್ನ ತೆಗೆದುಕೊಳ್ಳಲೇಬೇಕಾಗುತ್ತದೆ. ಕೆಲವೊಂದು ಘಟನೆಗಳು ನಾವು ಎಷ್ಟು ಗಟ್ಟಿ ಎನ್ನುವುದನ್ನ ಕೂಡ ತೋರಿಸುತ್ತವೆ ಎಂದಿದ್ದಾರೆ. ಇನ್ನು ತಂದೆ ನೆನಪಿನ ಬಗ್ಗೆ, ತಂದೆ ಸಾವನ್ನಪ್ಪಿದ ಬಗ್ಗೆ ಮಾತನಾಡಿ ಕಣ್ಣೀರು ಹಾಕಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.